ಚಿಕ್ಕಬಳ್ಳಾಪುರದಲ್ಲಿ ತುಂಬ ಹೈಲೈಟ್ ಆಗಿ ನಡೀತಿರ್ತಕ್ಕಂಥ ವಿಚಾರದ ಬಗ್ಗೆ, ಅಂದರೆ ಬಾಬು ಅನ್ನೋ ವ್ಯಕ್ತಿ ನೇಣಿಗೆ ಶರಣಾಗಿರೋ ವಿಚಾರಕ್ಕಾಗಿ ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಚಿಕ್ಕಬಳ್ಳಾಪುರ ಹೆಸರು ತಳಕಾಕೊಂಡು ತುಂಬ ರಾಜ್ಯ ಮಟ್ಟದಲ್ಲಿ ವ್ಯಾಪಕವಾಗಿ ಹಬ್ತಾ ಇದೆ. ಇದಕ್ಕೆ ಕಾರಣ ಏನಂತಂದರೆ, ಬಾಬು ಅನ್ನೋ ಒಬ್ಬ ದಲಿತ ವ್ಯಕ್ತಿ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾ ಪಂಚಾಯಿತಿ ವಿಭಾಗದಲ್ಲಿ CAO ಅವರಿಗೆ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿ ಸರ್ಕಾರಿ ಕೆಲಸ ಕೊಡೋದಾಗಿ ಕೆಲವು ಮಧ್ಯವರ್ತಿಗಳು ನಂಬಿಸಿ ಅವನ ಹತ್ರ ಒಂದು 25-30 ಲಕ್ಷ ದುಡ್ಡನ್ನು ತೆಗೆದುಕೊಂಡು ಸುಧಾಕರ್ ಅವರ, ಇವತ್ತಿನ ಸಂಸದರು ಡಾಕ್ಟರ್ ಕೆ ಸುಧಾಕರ್ ಅವರ ಕಡೆಯಿಂದ ನಿಮಗೆ ಕೆಲಸ ಮಾಡಿಕೊಡ್ತೀನಿ ಅನ್ನುವಂಥ ವಿಚಾರ ಇಟ್ಕೊಂಡು ಅವ್ರಿಗೆ ವಂಚನೆ ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲ ಎದುರುಗಡೆ ಇದೆ. ಈ ವಂಚನೆ ಪ್ರಕರಣದಲ್ಲಿ ಸುಧಾಕರ್ ಯಾವ ರೀತಿ ಪಾತ್ರ ಇದೆ ಅನ್ನೋದು ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗುತ್ತೆ. ಅಥವಾ ನೇರವಾಗಿ ಅವ್ರನ್ನ ಪರಿಚಯ ಆಗಿ ಮಾತುಕತೆ ಮಾಡಿ ಆಗಿರ್ಬೋದೇನೋ, ಅದು ಕೂಡ ಮುಂದಿನ ದಿನಗಳ ದಿನಮಾನಗಳಲ್ಲಿ ಅದು ಹೊರಗಡೆ ಬರುತ್ತೆ. ಇವತ್ತೇನೋ ಒಬ್ಬ ದಲಿತ ವ್ಯಕ್ತಿ ಇವತ್ತು ಸತ್ತಿರ್ತಕ್ಕಂಥದ್ದು, ಅದಕ್ಕಾಗಿ ಇವತ್ತು ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ಪರವಾಗಿ ಆವತ್ತಿನ ದಿನನೇ ಒಂದು ಪ್ರತಿಭಟನೆ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಆ ಕಾರಣಕ್ಕಾಗಿ FIR ಕೂಡ ದಾಖಲಾಗಿದೆ. A1 ಆಗಿ ಸಂಸದರಾಗಿದ್ದಾರೆ, ಮತ್ತು ಉಳಿದವರು ಇನ್ನಿಬ್ಬರು ವ್ಯಕ್ತಿಗಳು ಆರೋಪಿಗಳಾಗಿ ಇವತ್ತು ಕೇಸಲ್ಲಿ ಇದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಆದರೆ ಪೊಲೀಸ್ನವ್ರು ಕೂಡ ಮೀನಾಮೇಷ ಎಣಿಸ್ತಾ ಅವರು ಕಾಣ್ತಾ ಇಲ್ಲ ಅನ್ನೋ ಒಂದು ನೆಪನ ಇಟ್ಕೊಂಡು ಇವತ್ತು ಪೊಲೀಸರು ಕೂಡ ನೆಗ್ಲೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗೇನೆ ಇನ್ನೊಂದು ವಿಚಾರ ಏನಂತಂದರೆ, ಇವತ್ತು ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ BJPಯ ಕೆಲವು ಮುಖಂಡರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಇರ್ಬೋದು, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿ ಇರ್ಬೋದು, CT Ravi ಇರ್ಬೋದು, ಇವರು ಯಾವುದೇ ಜಿಲ್ಲೆಯಲ್ಲಿ ಏನಾದರೂ ಒಬ್ಬ ವ್ಯಕ್ತಿ ಸತ್ತಿದಾನಂದರೆ ಆ ಭಾಗದಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಮಂತ್ರಿಗಳಾಗಿರ್ಬೋದು ಅಥವಾ ಶಾಸಕರುಗಳ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸನ ಮಾಡ್ತಾ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದೇ ಪಕ್ಷದ ಒಬ್ಬ ಸಂಸದರು ಈ ಕ್ಷೇತ್ರದಲ್ಲಿ ಅವರ ಹೆಸರು ತುಣುಕಾಕೊಂಡಿರೋದ್ರಿಂದ ಇವರ ಒಂದು ಒಪಿನಿಯನ್, ಇವರ ಒಂದು ಅಭಿಪ್ರಾಯ, ಈ ಮೂರು ಜನದ ಅಭಿಪ್ರಾಯ ಏನಾಗಿರುತ್ತೆ? ವಿಶೇಷವಾಗಿ ಚಲವಾದಿ ನಾರಾಯಣಸ್ವಾಮಿ ಅವರು ಒಬ್ಬ ದಲಿತ ವರ್ಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ. ಆತ ಒಬ್ಬ ದಲಿತ ವ್ಯಕ್ತಿ ಮರಣ ಹೊಂದಿದ್ದಾನೆ, ಅವರ ಬಗ್ಗೆ ಈತನ ಅಭಿಪ್ರಾಯ ಏನು? ಸತ್ತಿರೋದು ಸಾಯಿಲೇನೋ ಅಂತ ವಿಚಾರ ಅವರಲ್ಲಿ ತಲೆಯಲ್ಲಿ ಇದೆಯೇನೋ, ಅದು ನಮಗೆ ಕೂಡ ಅನುಮಾನ ಇದೆ. ಇವತ್ತು ಈ ಬೊಗಳೆ ಹೊಡೆಯತಕ್ಕಂಥ ಕೆಲವು BJP ಮುಖಂಡರುಗಳು ಈ ಕ್ಷೇತ್ರಕ್ಕೆ ಬಂದು ಏನು ಸತ್ಯಾಸತ್ಯತೆ ಏನಾಗಿದೆ, ಈ ಸತ್ಯಾನ್ವೇಷಣೆಯನ್ನು ಕೂಡ ಅವ್ರು ಮಾಡಬೇಕಾಗುತ್ತೆ.
ಸುಧಾಕರ್ ಅವರು ಸಂಸದರು, ಅವ್ರದ್ದೇನು ತಪ್ಪಿಲ್ಲ ಅನ್ನಂಗಿದ್ರೆ ಎನ್ಕ್ವೈರಿನಲ್ಲಿ ಏನಾಗುತ್ತೋ ಅದು ಆಗಲಿ, ನಮ್ದೇನು ಅಭಿಪ್ರಾಯ ಅಭ್ಯಂತರ ಇಲ್ಲ. ಆದರೆ ಅವರನ್ನು ಯಾಕೆ ಇದುವರೆಗೂ ಪೊಲೀಸ್ನವರು ಬಂಧಿಸಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಅದಕ್ಕಾಗಿ ಇವತ್ತು ಅವರನ್ನು ಬಂಧನ ಮಾಡಬೇಕು. ಕಾನೂನು ರೀತಿಯ ಪೊಲೀಸ್ ವ್ಯವಸ್ಥೆಯಲ್ಲಿ ಏನೇನು ಕ್ರಮಗಳನ್ನು ಕೈಗೊಳ್ಬೇಕು ಆ ಕ್ರಮಗಳನ್ನು ಕೈಗೊಳ್ಬೇಕಾಗುತ್ತೆ. ಅದಕ್ಕಾಗಿ ಇವತ್ತು ನಾವು ಸೋಮವಾರ ಬರ್ತಕ್ಕಂಥ ಸೋಮವಾರ ದಿವಸ ನಾವು ಬೃಹತ್ತಾದಂಥ ಒಂದು ಪ್ರತಿಭಟನೆಯನ್ನು ದಲಿತ ಸಮುದಾಯ ಮತ್ತು ಇನ್ನಿತರೆ ಅಹಿಂದ ವರ್ಗದ ಎಲ್ಲ ವರ್ಗದ ಜನರು ಸೇರಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ನಾವು ಸೋಮವಾರ ಪ್ರತಿಭಟನೆ ಮುಖಾಂತರ ನಾವು ತೋರಿಸ್ಕೊಡ್ತೇವೆ. ಅದುವಾಗ್ಲೂ ಅವ್ರನ್ನೇನಾದ್ರು ಬಂಧನ ಮಾಡದೆ ಹೋದರೆ ಮುಂದಿನ ತೀರ್ಮಾನಗಳು ತಗೊಂಡು ಈ ಜಿಲ್ಲೆನ ಅಥವಾ ತಾಲೂಕನ್ನ ಈ ಕ್ಷೇತ್ರವನ್ನು ಬಂದ್ ಮಾಡ್ತಕ್ಕಂಥ ಕಾರ್ಯಕ್ಕೂ ನಾವು ಕೈ ಹಾಕ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಅಂತ ಹೇಳಿರೋದು.
ಅಲ್ಲ, ಈಗ ಹೇಳಿದ್ರಲ್ಲ ಅವ್ರನ್ನ.
ನಾವು ರಾಜಕೀಯ ಪ್ರೇರಿತವಾಗಿ ಮಾತಾಡ್ತಾ ಇಲ್ಲ, ರಾಜಕೀಯ ಇದರಲ್ಲಿ ಬಳಸ್ಕೊಳ್ತಾ ಇಲ್ಲ. ನಾವು ದಲಿತ ಹುಡುಗ ಈ ತರ ಆಗಿರೋದಕ್ಕೆ ಅನ್ಯಾಯ ಆಗಿದೆ, ಅವ್ರನ್ನ ನಾವು ಇದು ಮಾಡ್ಲಿಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದೀವಿ. ಜೊತೆಗೆ ರಾಜಕೀಯವಾಗಿ ಅವ್ರು ಇದುವರೆಗೆ ಏನೋ ಒಂದು ಬೆಂಬಲ ಇಟ್ಕೊಂಡು ಏನೋ ಮಾಡ್ತಾ ಇಲ್ಲ ಪೊಲೀಸ್ನವರು, ಒಂದು FIR ಹಾಕ್ಬಿಟ್ಟು ಸುಮ್ಮನೆ ಕೂತಿದ್ದಾರೆ. ಅದಕ್ಕೆ ನಾವು ಆ ಥರ ಆಗಬಾರ್ದು, ಅವ್ರು ಬಂಧಿಸಬೇಕು, ಕಾನೂನು ರೀತಿ ಎಲ್ಲರಿಗೂ ಒಂದೇ ಅನ್ನೋ ರೀತಿಯಲ್ಲಿ ನಾವು ದಲಿತ ಮುಖಂಡರು ಮಾತಾಡ್ತಾ ಇದ್ದೀವಿ. ಅದನ್ನೇ ಕೇಳ್ತೇವೆ ನಾವು ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದ್ದೀವಿ, ನಾವು ಪೊಲೀಸ್ ಸ್ಥಳೀಯವಾದ ಇಲಾಖೆಯವ್ರಿಗೂ ಮಾಡ್ತಾ ಇದೀವಿ. ಒಂದು ಪತ್ರಿಕಾ ಮುಖಾಂತರ ಅದನ್ನೇ ಹೇಳ್ತಾ ಇರೋದು, ನೀವು ಕಾನೂನು ರೀತಿ ಮಾಡ್ಲಿಲ್ಲ ಅಂತಂದ್ರೆ ಪ್ರತಿಭಟನೆ ಮಾಡ್ತೀವಿ, ಮುಂದಿನ ಒಂದು ಇದರಲ್ಲಿ ಬಂದು ಕೂಡ ಮಾಡ್ತೀವಿ. ಲೋಕಸಭಾ ವ್ಯಾಪ್ತಿಗೆ ಫುಲ್ಲು ಏನು ಬರುತ್ತೆ ಎಲ್ಲಾ ತಾಲೂಕಲ್ಲೂ ಎಲ್ಲಾ ಕ್ಷೇತ್ರದಲ್ಲೂ ಮಾಡ್ತೀವಿ ಅಂತ ಹೇಳ್ತಾ ಇರೋದು. ರೀತಿ ಅವರೇ ಮಾಡ್ತಾರೆ,
ಅರೆಸ್ಟ್ ಮಾಡಿದ್ರೆ
ಅಲ್ಲ,
ಕೇಸ್ FIR ಅದನ್ನ ಅವ್ರು ಸಸ್ಪೆಂಡ್ ಆಗ್ತಾರೆ. ಅವ್ನ ಅರೆಸ್ಟ್ ಮಾಡಿದ್ರೆ ಅವ್ರು ಎಲ್ಲಿರ್ತಾರೆ ಅಲ್ಲಿ?
ಆಗಿದೆಯಲ್ಲ, ನೀವು ಎಲ್ಲಿ ಇದುವರೆಗೂ ಚಕಾರ ಎತ್ತುತ್ತಾ ಇಲ್ಲ, ಸರ್ಕಾರದ ನೀವೆಲ್ಲ ಇದಿರಲ್ಲ, ಪ್ರಭಾವ ಇದೆಯಲ್ಲ.
ಈಗಲೇ ನಾವು ಹೇಳ್ತಾ ಇರೋದು
ಸರ್, ಈಗ ಮಾಡ್ತಾರೆ ಸರ್.
ಎಫ್ಐಆರ್ ಆಗಿ ಎಷ್ಟೊತ್ತಾಯ್ತು?
ಮಾಡ್ತಾರೆ, ಹೇಳಿದ್ವಿ ಮಾತಾಡ್ತೀವಿ.
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಸರ್, ಈಗ ಒಂದೇ ಒಂದು ನಾವು ಅಲ್ಲಲ್ಲ ಒಂದ್ ಮಾತು ಹೇಳ್ಬಿಡ್ತೇನೆ.
ಅಲ್ಲ ಸರ್, ಎಷ್ಟು ದಿನ ಆಯ್ತು ಎಫ್ಐಆರ್ ಆಗಿ?
ನಾವು ಮಾತಾಡಿದೀವಿ,
ಏನ್ ಮಾಡಿದ್ರೆ ಆದೇಶ ತೋರಿಸು.
ಇಲ್ಲ, ಅವ್ರು ಹೇಳ್ಬಿಡಿ, ಹೇಳ್ತೀವಿ.
ಇರಿ ಸರ್, ಉಸ್ತುವಾರಿ ಮಂತ್ರಿಗಳ ಜೊತೆ ನಾವು ಮಾತಾಡಿದೀವಿ.
ಏ ಮಾತಾಡ್ತೀವಿ
ಅವರು ಏನೋ ಅಂತಂದ್ರೆ ಅವರು ಪ್ರಿಯಾಂಕ ಖರ್ಗೆ ಜೊತೆನೂ ಮಾತಾಡೋರು. ಸರ್ಕಾರದಿಂದ ಆ ಹುಡುಗನಿಗೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಇರೋದ್ರಿಂದ ಆ ಏನೇನು ಅನುಕೂಲಗಳಾಗಬೇಕು ಅಥವಾ ಆಕೆಗೆ ಕೆಲಸ ಕೊಡ್ತಕ್ಕಂಥದ್ದು ಮತ್ತು ಅವ್ರಿಗೆ ಒಂದಷ್ಟು ಪರಿಹಾರ ಕೊಡ್ತಕ್ಕಂಥದ್ದು ಎಲ್ಲ ಮಾಡಿಸ್ತೀನಿ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ ಉಸ್ತುವಾರಿ.
ಅಲ್ಲ, ಅದು ಬೇರೆ ಸರ್, ನಾನು ಹೇಳ್ತೀನಿ.
ಅದ್ರ ಜೊತೆ ಅಫಿಷಿಯಲ್ ಆಗಿದ್ದಾನ ಅವನು ಇವತ್ತಿಂದ ಇಲ್ಲ ಅಂತ ಅವನು ಇಲ್ಲ ಅಂತ ಹೇಳಿದ್ದಾರೆ.
ಇದುವರೆಗೂ ಯಾವುದೇ ಜಿಲ್ಲಾಡಳಿತದಿಂದಾಗ್ಲಿ ಇಲ್ಲ ಸ್ಥಳೀಯ ಇದರಿಂದಾಗ್ಲಿ ಎಲ್ಲಿ ಇದುವರೆಗೂ ನಾವು ಸಸ್ಪೆಂಡ್ ಮಾಡಿದ್ವಿ ಅಂತ ಆರ್ಡರ್ ಆದೇಶ ಇಲ್ಲ.
ಓಪನ್ ಆಗಿಲ್ಲ, ಅದು ಆಗಿದೆ, ಪ್ರೋಸೆಸ್ ಆಗಿದೆ.
ಸರ್, ಈಗ ನಿಮ್ಗೂ ಗೊತ್ತಿದೆ, ಒಬ್ಬ ಅಧಿಕಾರಿಯವನ್ನ ನೋಡಿ FIR ಆಗಿದೆ. FIR ಆದ್ಮೇಲೆ ಕಾನೂನುಬದ್ಧವಾಗಿ ಅವ್ರು ಏನ್ ಮಾಡ್ಬೇಕು, ಉನ್ನತ ಮಟ್ಟ ಅಧಿಕಾರಿ DC ಅವರು ಇದ್ದಾರೆ, CEO ಅವರಿದ್ದಾರೆ, ಅವರ ಇಲಾಖೆಯವ್ರು ಏನಿದ್ದಾರೆ, ಅದು ಕಾನೂನು ರೀತಿ ಕ್ರಮ ತಗೊಂಡಿದ್ರೆ ಸೋಮವಾರದೊಳಗೆ ನಾವು ಅದ್ರ ಬಗ್ಗೆನೂ ಪ್ರತಿಭಟನೆ ಮಾಡ್ಲಿಕ್ಕೆ.